Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ದೇವರ ಪುಸ್ತಕದಲ್ಲಿ ಅಂದರೆ ನವರಾತ್ರಿಯಲ್ಲಿ ನಾವು ಓದಲೇಬೇಕಾದಂಥ ಪುಸ್ತಕಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ನಿಮಗೆ ಕಾಣಿಸ್ತಾ ಇರ್ಬೋದು ಶ್ರೀದೇವಿ ಮಹಾತ್ಮೆ, ಶ್ರೀದೇವಿ ಪುರಾಣ ಮತ್ತು ದುರ್ಗಾ ಕವಚ ಮತ್ತು ದುರ್ಗಾ ಸಪ್ತಶತಿ, ಇವೆಲ್ಲ ಪುಸ್ತಕದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ತುಂಬ ಜನ ಏನು ಅಂದ್ಕೊಂಡಿದ್ದಾರೆ ಅಂತಂದರೆ ದುರ್ಗಾ ಸಪ್ತಶತಿ ಮತ್ತು ಈ ಶ್ರೀದೇವಿ ಮಹಾತ್ಮೆ ಏನಿದೆ ಎರಡು ಬೇರೆ ಬೇರೆ ಅಂತೇಳಿ. ಆದರೆ ಏನು ವ್ಯತ್ಯಾಸ ಅಂತಂದರೆ ಶ್ರೀದೇವಿ ಮಹಾತ್ಮೆ ಮತ್ತು ದುರ್ಗಾ ಸಪ್ತಶತಿ ಎರಡೂ ಒಂದೇ ಗ್ರಂಥವಾಗಿರ್ತದೆ. ಅಂದರೆ ಅದರಲ್ಲಿ ಏನು ವ್ಯತ್ಯಾಸ ಅಂದರೆ ಮಾರ್ಕಂಡೇಯ ಪುರಾಣದ ಏಳ್ನೂರು ಶ್ಲೋಕಗಳಿಂದಲೇ ಆಧಾರಿತವಾಗಿರುತ್ತದೆ. ಅಂದರೆ ವ್ಯತ್ಯಾಸ ಏನಪ್ಪ ಅಂದರೆ ಕರ್ನಾಟಕ ದಕ್ಷಿಣ ಭಾರತದಲ್ಲಿ ಜನರು ಇದನ್ನು ಶ್ರೀದೇವಿ ಮಹಾತ್ಮೆ ಅಂತೇಳಿ ಕರೀತಾರೆ. ಹಾಗೆ ಉತ್ತರ ಭಾರತದಲ್ಲಿ ಇದೇ ಗ್ರಂಥವನ್ನು ದುರ್ಗಾ ಸಪ್ತಶತಿ ಅಥವಾ ಚಂಡೀಪಾಠ ಅಂತೇಳಿ ಕೂಡ ಕರೀತಾರೆ. ಹಾಗಾಗಿ ಇದರಲ್ಲಿ ನಾ ಕೆಲವೊಬ್ಬರು ನಾ ನಾನು ಮನೇಲಿ ಓದುವಂಥದ್ದು ಶ್ರೀದೇವಿ ಮಹಾತ್ಮೆ ಮತ್ತು ಶ್ರೀದೇವಿ ಪುರಾಣ ಅಂತೇಳಿ. ಹಾಗೆ ಕೆಲವೊಬ್ಬರು ಒಬ್ಬೊಬ್ಬರು ಒಂದೊಂದನ್ನು ರೂಢಿ ಮಾಡ್ಕೊಂಡಿರ್ತಾರೆ. ಒಬ್ಬರು ದುರ್ಗಾ ಸಪ್ತಶತಿ ತೆಗೆದುಕೊಂಡಿರ್ತಾರೆ, ಕೆಲವೊಬ್ಬರು ಶ್ರೀದೇವಿ ಮಹಾತ್ಮೆ ತೆಗೆದುಕೊಂಡಿರ್ತಾರೆ. ಹಾಗಾಗಿ ನಾನು ನಿಮಗೆ ಎದುರು ಎರಡನ್ನೂ ತಿಳಿಸ್ಕೊಡ್ತಾ ಇದ್ದೇನೆ. ಈ ಶ್ರೀದೇವಿ ಮಹಾ ಮಹಾತ್ಮೆ ಪುಸ್ತಕ ಚಿಕ್ಕದು ಏನಿದೆಯೋ ದೊಡ್ಡ ಪುಸ್ತಕ ಓದೋದಕ್ಕೆ ಆಗದೇ ಇರುವಂಥವ್ರು ಈ ಶ್ರೀದೇವಿ ಮಹಾತ್ಮೆ ಪುಸ್ತಕದಲ್ಲಿ ಕಥೆಗಳಿರುತ್ತೆ. ಎಂತ ಅಂದರೆ ಹದಿನೆಂಟು ಅಧ್ಯಾಯಗಳಿರುತ್ತೆ. ಕೊನೆಯ ಅಧ್ಯಾಯ ಜೀವನ್ ಮುಕ್ತಿಯ ವಿವರಣೆ ಅಂತೇಳಿ. ನೀವು ಅಲ್ಲಿವರೆಗೂ ಅದನ್ನ ಏನಪ್ಪ ಅಂದರೆ ಒಂಬತ್ತು ದಿವಸಗಳು ಕೂಡ ಒಂಬ ಒಂಬತ್ತು ಭಾಗಗಳು ಮಾಡ್ ಅಂದರೆ ಮೂರು ಮೂರು ಅಧ್ಯಾಯಗಳನ್ನು ಭಾಗ ಮಾಡಿಕೊಂಡು ಕೊನೆಯಲ್ಲಿ ನಿಮಗೆ ಬಗಳಾಂಬ ದೇವಿ ಸ್ತೋತ್ರ ಅಂತ ಇದೆ, ಅದನ್ನು ನೀವು ಓದಲೇಬೇಕು, ಅಷ್ಟನ್ನು ನೀವು ಹೇಳ್ಕೊಳ್ಳೇಬೇಕಾಗುತ್ತದೆ. ಹಾಗೆ ನಿಮ್ಗೆ ಇನ್ನೊಂದು ಮಾಹಿತಿ ಕೊಡಬೇಕು. ಶ್ರೀದೇವಿ ಮಹಾತ್ಮೆನಾದರೂ ನೀವು ಓದ್ಕೊಳ್ಳಿ, ದುರ್ಗಾ ಸಪ್ತಶತಿನಾದರೂ ನೀವು ಹೇಳ್ಕೊಳ್ಳಿ, ಯಾವುದೇ ಓದಿದ್ರೂ ಕೂಡ ಸಿದ್ಧ ಕೊಂಚಕ ಕುಂಚಿಕ ಸಿದ್ಧಿ ಕುಂಚಿಕ ಸ್ತೋತ್ರ ಅಂತೇಳಿ ಒಂದು ಅದ್ರ ಮಧ್ಯದಲ್ಲಿ ನಿಮಗೆ ಗುರು ದುರ್ಗಾ ಸಪ್ತಶತಿ ಏನು ಹೇಳ್ಕೊಳ್ತೀರೋ ಅಥವಾ ಶ್ರೀದೇವಿ ಪುರಾಣ ಮಧ್ಯದಲ್ಲಿ ನಿಮ್ಗೆ ಆ ಸ್ತೋತ್ರ ಬರುತ್ತೆ. ನೋಡಿ, ಶ್ರೀದೇವಿ ಮಹಾತ್ಮದಲ್ಲಿ ಮಹಾತ್ಮೆ ಏನು ಈ ಪುಸ್ತಕ ಇದೆಯೋ ಇದ್ರ ಮಧ್ಯದಲ್ಲಿ ನಿಮಗೆ ಅದು ಒಂದು ಶ್ರೀ ಇದು ಸಿದ್ಧ ಕುಂಚಿಕ ಸ್ತೋತ್ರ ಅಂತ ಸಿಗುತ್ತೆ. ಒಂದು ಪಕ್ಷ ಇದರಲ್ಲಿ ನಿಮಗೆ ನಿಮಗೆ ಸಿಗದೆ ಹೋದ್ರೂ ಕೂಡ ನಿಮಗೆ ಸಂಪು ಅಂದರೆ ಸಪ್ರೇಟಾಗಿ ದುರ್ಗ ಇದು ಗೂಗಲ್ ಸರ್ಚ್ ಮಾಡಿದ್ರು ಕೂಡ ನಿಮ್ಗೆ ನಿಮಗೆ ಅದು ಸಿದ್ಧ ಕುಂಚಿಕ ಸ್ತೋತ್ರ ಅಂತ ನೀವು ಅದನ್ನು ನೋಡಿಕೊಂಡಾಗ ಅದು ನಿಮಗೆ ಸಪ್ರೇಟಾಗಿ ನಿಮಗೆ ಸ್ತೋತ್ರ ಬರುತ್ತೆ. ಅದೊಂದು ಹೇಳ್ಕೊಂಡಾಗ ನೀವು ಅದು ಯಾಕೆ ನಾವು ಹೇಳ್ಕೋಬೇಕು ಅಂತಂದರೆ ದುರ್ಗಾ ಸಪ್ತಶತಿಯ ಸಂಪೂರ್ಣ ಒಂದು ಸಾರವನ್ನು ಹೇಳ್ಕೊಂಡಷ್ಟೇ ನಮಗೆ ಫಲ ಸಿಗುತ್ತಂತೆ. ಹಾಗಾಗಿ ನಾವು ಕೊನೆಯಲ್ಲಿ ನಾವು ಅದನ್ನ ಹೇಳ್ಕೊಳ್ಳೇಬೇಕು. ಹಾಗೆ ಈ ಶ್ರೀದೇವಿ ಪುರಾಣದಲ್ಲಿ ಏನಿದೆ ಇದರಲ್ಲೂ ಕೂಡ ನಮಗೆ ಸಂಪೂರ್ಣವಾಗಿ ಎಷ್ಟು ಅಧ್ಯಾಯಗಳಿದ್ದಾವೆ ಅಂತ ಅಂದರೆ, ಇದು ಶ್ರೀದೇವಿ ಪುರಾಣದಲ್ಲಿ ಬ್ರಹ್ಮ ವಿಷ್ಣು ರುದ್ರಾದಿಗಳು ದೇವಿಯನ್ನು ಸ್ತುತಿಸಿದ್ದು ಅಲ್ಲಿಂದ ಪ್ರಾರಂಭವಾಗಿರುವಂಥದ್ದು. ಶಿವನು ದೇವಿಯಲ್ಲಿ ಐಕ್ಯವಾಗುವ ಜೀವನ್ಮುಕ್ತಿಯ ವಿವರವನ್ನು ನಂದಿಗೆ ಹೇಳಿದ್ದು ಅಲ್ಲಿಗೆ ಮುಕ್ತಾಯವಾಗುತ್ತದೆ. ಆದರೆ ನಾವು ಅಲ್ಲಿಗೆ ಮುಕ್ತಾಯ ಮಾಡುವಾಗಿಲ್ಲ. ವಿಜಯದಶಮಿ ಅಥವಾ ಅದರ ಹಿಂದಿನ ದಿವಸ ನವಮಿ ದಿವಸ ನಾವು ಗಿರಿಜೆಯ ಜನನ ಮತ್ತು ಗಿರಿಜೆಯ ಕಲ್ಯಾಣ ಏನಿದೆ ತಾರಕಾಸುರನ ವಧೆ, ಅದನ್ನು ನಾವು ಸಂಪೂರ್ಣವಾಗಿ ಓದಿದಾಗ ಮಾತ್ರ ನಾವು ಈ ಶ್ರೀದೇವಿ ಪುರಾಣದ ಒಂದು ಸಂಪೂರ್ಣ ಫಲ ನಮಗೆ ಸಿಗುವಂಥದ್ದು.
ಈ ಶ್ರೀದೇವಿ ಪುರಾಣ ಏನಪ್ಪ ಅಂತಂದರೆ, ನೀವು ದುರ್ಗಾ ಸಪ್ತಶತಿ ಏನು ಓದ್ತೀರೋ ಅದೇ ಥರನೇ ಇದನ್ನು ಕೂಡ ನಾವು ಒಂದು ಭಾಗಗಳನ್ನಾಗಿ ಮಾಡಿ ಓದಬೇಕಾಗುತ್ತದೆ. ಈ ಶ್ರೀದೇವಿ ಮಹಾತ್ಮೆ ಅನ್ನೋದು ಬೆಳಗ್ಗೆ ಸಮಯದಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಬೆಳಗ್ಗೆ ಪೂಜೆ ಮಾಡುವಂತೀವಲ್ಲ, ಹಾಗಾಗಿ ಸ್ವಲ್ಪ ಸಮಯ ಕಡಿಮೆ ಇರುತ್ತೆ. ಅವಾಗ ನೀವು ಶ್ರೀದೇವಿ ಮಹಾತ್ಮೆ ನೀವು ಅದನ್ನೂ ಅಷ್ಟೇ ಭಾಗ ಮಾಡಿ ಇಟ್ಕೊಳ್ಳಿ. ನೀವು ಏನೇ ಹೇಳ್ಕೊಂಡ್ರು ಕೂಡ ಭಾಗವಾಗಿ ಮಾಡ್ಕೊಂಡು ನಾವು ಹೇಳ್ಕೊಂಡಾಗ ಮಾತ್ರ ನಾವು ಅರ್ಥ ಮಾಡ್ಕೋಬೋದು. ಈ ಅರ್ಜೆಂಟ್ ಅರ್ಜೆಂಟಲ್ಲಿ ಗಡಿಬಿಡಿಯಲ್ಲಿ ನಾವು ಅಷ್ಟು ಓದ್ತೀವಿ ಅಂದರೆ ಅದು ಅರ್ಥ ಆಗೋದಿಲ್ಲ, ಸುಮ್ಮನೆ ನಾವು ಒಂದು ಪಠಣೆ ಮಾಡ್ದಂಗೆ ಆಗುತ್ತದೆ. ಹಾಗಾಗಿ ನೀವು ಸಂಪೂರ್ಣ ಫಲ ಸಿಗಬೇಕು ಅಂದರೆ ಅರ್ಥ ಮಾಡಿಕೊಂಡು ಸರಿಯಾಗಿ ಅರ್ಥಗರ್ಭಿತವಾಗಿ ನಾವು ಓದಿದಾಗ ಮಾತ್ರ ನಮಗೆ ಒಂದು ನವ ಒಂದು ನವದುರ್ಗೆಯ ಒಂದು ಅನುಗ್ರಹ ಸಿಗುವಂಥದ್ದು. ಇದನ್ನು ಯಾವ ರೀತಿ ಅಂದರೆ ಸುಮ್ಮನೆ ಹೇಗಿಂದಲ್ಲ ಅಲ್ಲೇ ಕೂತ್ಕೊಂಡು ಓದೋದಕ್ಕೆ ಬರೋದಿಲ್ಲ. ನಾವು ದೇವರಿಗೆ ನಾವು ಏನು ಕಳಸ ಪ್ರತಿಷ್ಠಾಪನೆ ಮಾಡ್ತೀವೋ ಆ ದೇ ಆ ಅಮ್ಮನವರ ಫೋಟೋ ಮುಂದೆ ಅಥವಾ ಕಳಸದ ಮುಂದೆ ನೀವು ಅಕ್ಷತೆ ಮತ್ತು ಹೂವನ್ನು ಇಟ್ಟು ನಾನು ಇವಾಗ ಶ್ರೀದೇವಿ ಪುರಾಣವನ್ನು ಓದೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದೇನೆ. ಈ ದೇವಿ ಪುರಾಣವನ್ನು ನಾನು ಸಂಪೂರ್ಣವಾಗಿ ಓದಿ ನಾನು ಅನುಗ್ರಹ ಮಾಡ್ಕೋಬೇಕು ಅಂತ ನೀವು ಅಮ್ಮನವ್ರ ಹತ್ರ ಕೇಳಿಕೊಂಡು ನೀವು ಇದನ್ನು ಒಂದು ಸರಿಯಾದ ಜಾಗವನ್ನು ಮಾಡ್ಕೋಬೇಕು. ದೇವರ ಮುಂದೆ ಒಂದು ಮಣೆ ಅಥವಾ ಒಂದು ಕಪ್ಪು ಕಂಬಳಿ ಅಥವಾ ಒಂದು ಚಾಪೆಯನ್ನು ಹಾಕ್ಕೊಂಡು ಕೂತ್ಕೊಂಡು ನೀವು ಇದನ್ನು ಓದೋದಕ್ಕೆ ಪ್ರಾರಂಭ ಮಾಡಬೇಕಾಗುತ್ತದೆ. ದುರ್ಗಾ, ನಾನು ಈಗಾಗಲೇ ಹೇಳಿದಾಗೆ ನೀವು ದುರ್ಗಾ ಸಪ್ತಶತಿನಾದರೂ ಪ್ರಾರಂಭ ಮಾಡ್ಬೋದು ಅಥವಾ ಶ್ರೀದೇವಿ ಪುರಾಣನಾದ್ರೂ ನೀವು ಪ್ರಾರಂಭ ಮಾಡಬಹುದು. ಈಗ ನೀವು ದುರ್ಗಾ ಸಪ್ತಶತಿ ಏನು ಪಾರಾಯಣ ಮಾಡ್ತಾ ಇರ್ತೀರೋ ಅದೇ ರೀತಿಯೇ ನೀವು ಈ ದೇವಿ ಪುರಾಣವನ್ನು ಸಹ ಒಂದು ಭಾಗಗಳನ್ನಾಗಿ ಮಾಡಿಕೊಂಡು ಓದಿಕೊಳ್ಳುವುದು ತುಂಬಾ ಒಳ್ಳೆಯದು. ಇದನ್ನು ಸಂಪೂರ್ಣವಾಗಿ ಓದಿ ನಾವು ಮುಗಿಸಿದ್ರೆ ಒಂಬತ್ತು ದಿವಸದಲ್ಲಿ ನಮಗೆ ಖಂಡಿತವಾಗ್ಲೂ ಒಂದು ಅಮ್ಮನವರ ಅನುಗ್ರಹ ಆಗುತ್ತದೆ. ಈಗಾಗಲೇ ಹೇಳಿದಾಗೆ ನೀವು ದುರ್ಗಾ ಸಪ್ತಶತಿ ಅಥವಾ ದುರ್ಗಾ ಕವಚ ಇವು ಯಾವುದಾದ್ರೂ ನೀವು ಭಾಗ ಮಾಡಿಕೊಳ್ಳಬಹುದು. ಶ್ರೀದೇವಿ ಪುರಾಣನಾದ್ರೂ ಓದ್ಬೋದು. ಆದರೆ ಪುರಾಣ ಓದ್ಬೇಕಾದ್ರೆ ತುಂಬಾ ಮಡಿಯಿಂದ ಕೂತ್ಕೊಂಡು ನಾವು ಓದಬೇಕಾಗುತ್ತದೆ, ಗಡಿಬಿಡಿಯಲ್ಲಿ ಓದೋದಕ್ಕೆ ಬರೋದಿಲ್ಲ. ಶ್ರೀದೇವಿ ಮಹಾತ್ಮೆ ಪುಸ್ತಕ ತುಂಬ ಚಿಕ್ಕದಿರುತ್ತೆ, ಹಾಗಾಗಿ ನೀವು ಅದನ್ನು ಆದಷ್ಟು ಬೇಗನೆ ಮುಗಿಸ್ಕೋಬೋದು. ಯಾಕೆಂದರೆ ಜಾಬ್ಗೆ ಹೋಗೋರಿಗೆ ಪುರಾಣ ಓದೋದಕ್ಕೆಲ್ಲನೂ ಸಮಯ ಇರೋದು. ಶ್ರೀದೇವಿ ಪುರಾಣ ಏನಪ್ಪ ಅಂತಂದರೆ ತುಂಬ ಸ್ವಲ್ಪ ದೊಡ್ಡದಾಗಿರುತ್ತೆ, ತುಂಬ ಅರ್ಥಗರ್ಭಿತ ಅರ್ಥ ಮಾಡ್ಕೊಂಡು ಓದಬೇಕಾಗುತ್ತದೆ. ಹಾಗಾಗಿ ನಿಮಗೆ ಸಮಯ ಇಲ್ಲ ಇಲ್ಲದೇ ಇರುವಾಗ ನೀವೇನು ಮಾಡ್ಬೋದು ಅಂತಂದರೆ ಈ ಶ್ರೀದೇವಿ ಮಹಾತ್ಮೆ ಪುಸ್ತಕ ಪುಟ್ಟದು ಏನಿದೆಯೋ ಅದೇ ಒಂದು ಪುಸ್ತಕವನ್ನು ಓದ್ಕೊಂಡು ಕೊನೆಯಲ್ಲಿ ಸಿದ್ಧ ಕುಂಚಿಕ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಆ ಸಿದ್ಧ ಕುಂಚಿಕ ಸ್ತೋತ್ರ ಹೇಳ್ಕೊಳ್ಳೋದ್ರಿಂದ ನಿಮ್ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಒಳ್ಳೇದು. ಯಾಕೆಂತಂದರೆ ದುರ್ಗಾ ಸಪ್ತಶತಿ ಮತ್ತು ದೇವಿ ಮಹಾತ್ಮೆ ಚಂಡಿ ಪಾಠ ಏನಿದೆ ಅದರ ಮಧ್ಯದಲ್ಲಿ ಪೂರ್ವಾಂಗ ಭಾಗದಲ್ಲಿ ಈ ಒಂದು ಸ್ತೋತ್ರ ಇರುತ್ತೆ. ಹಾಗಾಗಿ ನಿಮ್ಗೆ ಅದು ಸಿಗದೆ ಹೋದಾಗ ನೀವು ಗೂಗಲ್ ಸರ್ಚ್ ಮಾಡಿದ್ರೆ ನಿಮಗೆ ಸಪ್ರೇಟಾಗೇ ನಿಮಗೆ ಪುಸ್ತಕ ಸಿಗುತ್ತೆ ಅಥವಾ ಸ್ತೋತ್ರ ಸಿಗುತ್ತೆ, ನೀವು ಅದನ್ನು ಹೇಳಿಕೊಳ್ಳಬಹುದು. ನಾನು ಆದಷ್ಟು ನಿಮಗೆ ಒಂದು ಡಿಸ್ಕ್ರಿಪ್ಷನ್ ಹಾಕೋದಕ್ಕೆ ಪ್ರಯತ್ನ ಪಡ್ತೇನೆ. ನೋಡಿ, ಇದು ಅಷ್ಟೇ ಶ್ರೀದೇವಿ ಮಹಾತ್ಮೆ ಅಷ್ಟೇನೆ ಫಲ ಕೊಡುವಂಥದ್ದು. ಅಂದರೆ ಸೇಮ್ ಅದೇನೇ ಇರುತ್ತದೆ ದುರ್ಗಾ ಸ್ತೋತ್ರ ಅಂತೇಳಿ. ಶ್ರೀ ದುರ್ಗಾ ಕವಚ ಸ್ತೋತ್ರದಲ್ಲಿ ಏನಪ್ಪ ಅಂದರೆ ತುಂಬ ಸಣ್ಣ ಬುಕ್ ಇದು, ತುಂಬ ಚಿಕ್ಕ ಬುಕ್ಕು. ಇದರಲ್ಲಿ ಅಸ್ಯ ಶ್ರೀ ದುರ್ಗಾ ಕವಚಸ್ಯ ಬ್ರಹ್ಮ ಋಷಿ ಅಂತ ಅಲ್ಲಿಂದ ಪ್ರಾರಂಭವಾಗಿರುವಂಥದ್ದು. ಇದರಲ್ಲಿ ಐವತ್ತೈದು ಸ್ತೋತ್ರಗಳಿರುತ್ತೆ. ಪ್ರಾಪ್ನೋತಿ ಪುರುಷೋ ನಿತ್ಯಂ ಮಹಾಮಾಯ ಪ್ರಸಾದತಃ ಅಂತೇಳಿ ಕೊನೆಯಲ್ಲಿ ಬರುತ್ತೆ ನೋಡಿ, ಅಲ್ಲಿವರೆಗೂ ಇರುತ್ತೆ. ಅಷ್ಟನ್ನು ನೀವು ಹೇಳ್ಕೊಂಡ್ರೆ ಅಷ್ಟೇ ಸಾಕು. ಇದು ತುಂಬಾ ಈಸಿ ನಿಮಗೆ. ನಿಮಗೆ ಕೆಲಸಕ್ಕೆ ಹೋಗುವಂಥವ್ರು ಅಥವಾ ಸ್ವಲ್ಪ ಮಕ್ಕಳು, ಪುಟ್ಟ ಮಕ್ಕಳಿರುವಂಥವ್ರು, ಇದು ನಿಮಗೆ ತುಂಬ ಉಪಯುಕ್ತವಾಗುತ್ತದೆ. ಇಷ್ಟನ್ನು ನೀವು ಓದ್ಕೊಂಡ್ರೆ ಸಾಕು. ಅಥವಾ ನಾವು ಸಂಪೂರ್ಣವಾಗಿ ನಾವು ಸ್ತೋತ್ರ ಮತ್ತು ಅದರ ಅರ್ಥ ಸಮೇತ ನಾವು ಓದ್ಕೊಳ್ತೀವಿ ಅಂತಂದರೆ ದುರ್ಗಾ ಸಪ್ತಶತಿಯಲ್ಲಿ ನೀವು ಇದನ್ನ ಭಾಗ ಮಾಡ್ಕೋಬೇಕು. ಈಗ ಯಾಕಂದರೆ ಒಂದೇ ದಿವಸ ಇದು ಓದೋದಕ್ಕಾಗೋದಿಲ್ಲ. ನೀವು ಎಷ್ಟು ದಿವಸ, ಒಂಬತ್ತು ದಿವಸ ಒಂಬತ್ತು ಅಂದರೆ ಮೂರು ಮೂರು ಅಧ್ಯಾಯಗಳನ್ನ ಭಾಗ ಮಾಡಿಕೊಂಡು ಇದನ್ನು ನೀವು ಪ್ರಾರಂಭ ಮಾಡಬೇಕಾಗುತ್ತದೆ. ಆದರೆ ಇದು ಓದಿದ್ರೆ ತುಂಬಾ ಒಳ್ಳೆಯದು. ನೋಡಿ, ಪ್ರಾರಂಭದಲ್ಲೇ ಕೊಟ್ಟಿರ್ತಾರೆ ನಿಮಗೆ ಪಾರಾಯಣ ಮಾಡೋ ಕ್ರಮಗಳು, ಕವಚ, ಅರ್ಗಲ ಸ್ತೋತ್ರ, ಕೀಲಕ ಇವೆಲ್ಲ ಕೊಟ್ಟಿರ್ತಾರೆ. ಅದನ್ನೆಲ್ಲ ನೀವು ನೋಡಿಕೊಂಡು ಆಮೇಲೆ ಸಪ್ರೇಟಾಗಿ ದುರ್ಗಾ ಸಪ್ತಶತಿ ಪುಸ್ತಕ ತೆಗೆದುಕೋಬೇಕು, ಆ ಥರ ಏನಿರೋದಿಲ್ಲ, ಇದೇ ಪುಸ್ತಕದಲ್ಲೇ ಇರುತ್ತೆ. ಆಮೇಲೆ ಅಧ್ಯಾಯಗಳಿರುತ್ತೆ, ಮೊದಲನೇ ಅಧ್ಯಾಯ, ಎರಡನೇ ಅಧ್ಯಾಯ ಅಂತೇಳಿ. ಇದು ಹದಿಮೂರು ಅಧ್ಯಾಯಗಳು. ಇದರಲ್ಲಿ ಹದಿಮೂರು ಅಂದರೆ ಮೂರು ಮೂರು ಅಧ್ಯಾಯಗಳನ್ನು ನೀವು ಭಾಗ ಮಾಡಿಕೊಂಡು ಓದ್ಕೊಂಡ್ರೆ ತುಂಬಾ ಓದಿ. ಅಥವಾ ಒಂಬತ್ತು ದಿವಸ ಓದ್ತಾ ಇದ್ರೆ ಅಂದರೆ ಎರಡೆರಡು ಭಾಗಗಳನ್ನಾಗಿ ಮಾಡ್ಕೊಳ್ಳಿ. ಈಗ ನೀವು ಎಷ್ಟು ದಿವಸ ಕಳಸ ಇಟ್ಟಿರ್ತೀರೋ ಅಷ್ಟು ದಿವಸ ನೀವು ಎಷ್ಟು ಬ ಈಗ ಐದು ದಿವಸ, ಮೂರು ದಿವಸ, ನೀವು ಎಷ್ಟು ದಿವಸ ಓದ್ತೀರೋ ಅಷ್ಟು ಭಾಗಗಳನ್ನಾಗಿ ಮಾಡಿಕೊಂಡು ನೀವು ಇದನ್ನ ಓದ್ಕೊಳ್ತಾ ಹೋಗ್ಬೇಕಾಗುತ್ತದೆ. ಆದರೆ ನೀವು ಪ್ರತಿನಿತ್ಯ ಶ್ರೀದೇವಿ ಮಹಾತ್ಮೆ ಓದ್ಕೊಳ್ಳಿ, ದುರ್ಗಾ ಕವಚ, ನೀವು ಯಾವುದೇ ಒಂದು ಪುಸ್ತಕ ಓದಿದ್ರೂ ಕೂಡ ಈ ದುರ್ಗಾ ಸಪ್ತಶತಿ ಕೊನೆಯಲ್ಲಿ ಇನ್ನೂರ ಇಪ್ಪತ್ತಾರನೇ ಪೇಜಲ್ಲಿ ನಿಮಗೆ ಅಪರಾಧಕ್ಷ ಮಾಪಣ ಸ್ತೋತ್ರಂ ಅಂತ ಇದೆ, ಅದು ನೀವು ಓದಲೇಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಓದುವಂಥ ಗಡಿಬಿಡಿಯಲ್ಲಿ ನಾವು ಸ್ಪೆಲ್ಲಿಂಗ್ಸ್ನೆಲ್ಲ ಮಿಸ್ಟೇಕ್ ಮಾಡಿರ್ತೀವಿ, ಉಚ್ಚಾರಣೆ ತಪ್ಪು ಮಾಡ್ಕೊಂಡಿರ್ತೀವಿ. ಹಾಗಾಗಿ ಅದರ ಒಂದು ಅಪರಾಧನ ಅಪರಾಧಾಕ್ಷ ಮಾಪಣ ಸ್ತೋತ್ರಂ ಅಂತೇಳಿ ಅದು ತುಂಬಾ ಒಳ್ಳೆಯದು, ಅದನ್ನು ನೀವು ಓದ್ಕೊಳ್ಳಿ. ಅದರಲ್ಲಿ ಇದೆ ನಿಮಗೆ ಸಪ್ತಶತಿ ಸ್ತೋತ್ರವನ್ನು ನಾವು ಬೇಗ ಬೇಗ ಪಾರಾಯಣ ಮಾಡುವಂಥ ಸಂದರ್ಭದಲ್ಲಿ ನಮ್ಮಿಂದ ತಪ್ಪುಗಳಾಗಿದೆ, ಯಾವುದೇ ದೋಷಗಳು ಆಗಿದ್ರು ಕೂಡ ಅದರಿಂದ ನಮಗೆ ಕ್ಷಮಿಸಮ್ಮ ಅಂತೇಳಿ ಅದು ಕೇಳ್ಕೊಳ್ಳೋಂಥ ಸ್ತೋತ್ರ ಆಗಿರುತ್ತದೆ. ಅದನ್ನು ನೀವು ಹೇಳ್ಕೊಳ್ಳೇಬೇಕಾಗುತ್ತದೆ. ಅದನ್ನು ನೀವು ಹೇಳ್ಕೊಂಡು ಸ್ತೋತ್ರ ಅಂದರೆ ನೀವು ಎಷ್ಟು ಅಧ್ಯಾಯ ಓದಿರ್ತೀರೋ ಆ ಪುಸ್ತಕ ನೀವು ಮುಕ್ತಾಯ ಮಾಡಬೇಕಾಗುತ್ತದೆ. ಪ್ರತಿನಿತ್ಯನೂ ಹೇಳ್ಕೋಬೇಕು ಅದನ್ನು. ಮತ್ತು ಸಿದ್ಧಕುಂಚಿಕ ಸ್ತೋತ್ರ, ಇವೆರಡನ್ನು ಮಾತ್ರ ನೀವು ಮರೆಯೋದಕ್ಕೆ ಹೋಗಬೇಡಿ. ಅದರ ಜೊತೆಲಿ ಸಂಜೆಯ ಸಮಯದಲ್ಲಿ ನೀವು ಸೌಂದರ್ಯ ಲಹರಿ ಹೇಳ್ಕೊಳ್ಳಿ, ಲಲಿತಾ ಸಹಸ್ರನಾಮ, ಅದನ್ನು ಕೂಡ ಲಲಿತಾ ಸಹಸ್ರನಾಮ ಸಂಪೂರ್ಣವಾಗಿ ಹೇಳ್ಕೊಂಡ್ರೆ ಒಳ್ಳೆಯದು. ಒಂದು ಪಕ್ಷ ನಿಮ್ಗೆ ಹೇಳ್ಕೊಳಕ್ಕಾಗದೆ ಹೋದರೆ ನೀವು ಅದನ್ನು ಏನು ಮಾಡಿ ಅಂತಂದರೆ ಆಡಿಯೋ ಮೂಲಕ ಕೇಳ್ಕೊಳ್ಳಿ. ಸೌಂದರ್ಯ ಲಹರಿನೂ ಅಷ್ಟೇ ಆಡಿಯೋ ಮೂಲಕ ಕೇಳ್ಕೊಬೋದು, ಅಥವಾ ನೀವು ಕೂತ್ಕೊಂಡು ಓದಿದ್ರೆ ಇನ್ನೂ ಒಳ್ಳೆಯದು. ಕನಕಧಾರ ಸ್ತೋತ್ರ ತುಂಬ ಸುಲಭ, ಅದೊಂದು ಫೈವ್ ಮಿನಿಟ್ಸ್ ಒಂದು ಟೆನ್ ಮಿನಿಟ್ಸಲ್ಲಿ ನೀವು ಅದನ್ನ ಹೇಳ್ಕೊಬೋದು. ಅದನ್ನು ಸಹ ನೀವು ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ನೋಡಿ, ಇದರ ಒಂದು ಒಟ್ಟಾರೆ ಸಾರಾಂಶ ಏನಪ್ಪ ಅಂತಂದರೆ, ಮೂರು ಅಮ್ಮನವರು ಅಂದರೆ ಮಹಾಕಾಳಿ ಅಧ್ಯಾಯ, ಮಧುಕೈಟಭ ಸಂಹಾರ ಅಂತೇಳಿ, ಮ ನಂತರದ ಮೂರು ದಿವಸ ಮಹಿಷಾಸುರ ಸಂಹಾರ ಮಹಾಲಕ್ಷ್ಮಿ ಅಮ್ಮನವರು, ಮಹಾಸರಸ್ವತಿ ಅದೇನಪ್ಪ ಅಂದರೆ ಶುಂಭ ನಿಶುಂಭ ರಕ್ತಬೀಜ ಸಂಹಾರ ಅಂತೇಳಿ. ಈ ಹದಿಮೂರು ಅಧ್ಯಾಯಗಳಲ್ಲಿ ಕಾಳಿ, ಲಕ್ಷ್ಮಿ, ಸರಸ್ವತಿಯ ರೂಪವನ್ನು ವಿವರಿಸ್ತಾ ಹೋಗುವಂಥದ್ದು, ಅಂದರೆ ಚರಿತ್ರೆಗಳ ಮೂಲಕ ದೇವಿಯ ತ್ರಿಶಕ್ತಿ ಸ್ವರೂಪವನ್ನು ವಿವರಣೆ ಮಾಡಿಕೊಡ್ತಾ ಹೋಗುವಂಥದ್ದು. ಇದು ತುಂಬಾ ಒಂದು ಏನಪ್ಪ ಅಂದರೆ ನಾವು ಹೇಳ್ಕೊಳ್ಬೇಕಾದ ಹೇಳ್ಕೊಳ್ಳೋಂಥ ಸಂದರ್ಭದಲ್ಲೇ ನಮಗೆ ಅದರದ್ದು ಒಂದು ಫಲ, ನಾವು ಅದನ್ನು ಫೀಲ್ ಮಾಡ್ತೀವಿ, ಅಂದರೆ ಅನುಭವಿಸ್ತೀವಿ ನಾವು ಅದ್ರದ್ದು ಏನು ಅಂತೇಳಿ. ಹಾಗಾಗಿ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಸೊ ನಿಮಗೆ ಟೈಮ್ ಇತ್ತು ಅಂದರೆ ಪುರಾಣನೂ ಓದ್ಕೊಳ್ಳಿ, ಇಲ್ಲ ಅಂತ ಅಂದರೆ ಪುಟ್ಟ ಪುಟ್ಟ ಪುಸ್ತಕ ಏನಿದೆಯೋ ಶ್ರೀದೇವಿ ಮಹಾತ್ಮೆ, ದುರ್ಗಾ ಸಪ್ತಶತಿ ಎರಡರಲ್ಲಿ ಒಂದನ್ನು ನೀವು ಓದ್ಕೊಂಡು ನವರಾತ್ರಿಯನ್ನು ಸಂಪೂರ್ಣ ಮಾಡ್ಕೋಬೋದು. ಹಾಗೆ ದೇವಿ ಮಹಾತ್ಮೆ, ದೇವಿ ಪುರಾಣ ಅಂತಂದರೆ ಅದು ಭಾಳ ಶ್ರೇಷ್ಠವಾದದ್ದು. ಅದು ಅಷ್ಟೇ ಮೂರು ಭಾಗಗಳನ್ನಾಗಿ ಮಾಡ್ಕೊಳ್ಳಿ. ಪ ಪ್ರಥಮ ಚರಿತ್ರೆಯಲ್ಲಿ ಏನಪ್ಪ ಅಂತಂದರೆ ಅದೊಂದು ಕಥೆಯಿಂದ ಪ್ರಾರಂಭವಾಗುತ್ತದೆ. ಮಹಿಷಾಸುರನ ದೂತರು ಬ್ರಹ್ಮ, ವಿಷ್ಣು, ಶಿವನ ಕಡೆ ಹೋದಾಗ ಅವರ ಕ್ರೋಧದಿಂದ ದೇವಿ ಮಹಾಕಾಳಿಯಾಗಿ ಹೊರಹೊಮ್ಮುತ್ತಾಳೆ ಅಂತೇಳಿ ಪ್ರಥಮ ಚರಿತ್ರೆ ಅಂದರೆ ಪ್ರಥಮ ಅಧ್ಯಾಯದಿಂದ ಪ್ರಾರಂಭವಾಗುವಂಥದ್ದು. ಹೀಗೇನೆ ನೀವು ಅದನ್ನು ಮಧ್ಯಮ ಚರಿತ್ರೆ ಅಂದರೆ ಪ್ರಥಮ ಚರಿತ್ರೆ ಅಂತಂದರೆ ಮಹಾಕಾಳಿ ಚರಿತ್ರೆ, ಮಧ್ಯಮ ಮಧ್ಯಮ ಚರಿತ್ರೆ ಅಂದರೆ ಅದು ಮಹಾಲಕ್ಷ್ಮಿಯ ಚರಿತ್ರೆ, ಹಾಗೆ ಮೂರನೇ ಅಧ್ಯಾಯ ಅಂತಂದರೆ ಮಹಾ ಸರಸ್ವತಿ ಚರಿತ್ರೆ. ಹಂಗೆ ಒಂಬತ್ತು ದಿವಸ, ಮೂರು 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 ದಿವಸ ಆ ರೀತಿಯಾಗಿ ಅದು ತುಂಬಾ ವಿಶೇಷವಾದದ್ದು. ಎಲ್ಲರೂ ಕೂಡ ನಿಮ್ಮ ನಿಮ್ಮ ಇಷ್ಟದಂತೆ ನೀವು ಪ್ರತಿ ವರ್ಷ ವರ್ಷ ಕೂಡ ಯಾವ ರೀತಿ ನೀವು ಪುಸ್ತಕವನ್ನು ಓದ್ಕೊಳ್ತಿರ್ತೀರೋ ಅದೇ ರೀತಿನೇ ಓದ್ಕೊಳ್ಳಿ, ತುಂಬಾ ಒಳ್ಳೆಯದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ನನಗೆ ತಿಳಿದಿರೋಷ್ಟು ಮಟ್ಟಿಗೆ ನಿಮಗೆ ಪುಸ್ತಕದ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಸೊ ಇವತ್ತಿನ ಒಂದು ವಿಚಾ ವಿಚಾರದಲ್ಲಿ ನಿಮಗೆ ಅರ್ಥ ಎಷ್ಟು ಮಟ್ಟಿಗೆ ಅರ್ಥ ಆಗಿದೆ, ಹಾಗೆಯೇ ನಿಮಗೆ ಇನ್ನೂ ಇದರಲ್ಲಿ ಹೆಚ್ಚಿನ ಮಾಹಿತಿಗಳ ಬಗ್ಗೆ ನನಗೊಂದು ಮೆಸೇಜ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.